ನಮಸ್ಕಾರ ವೀಕ್ಷಕರೇ, ಇವತ್ತಿನ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Update alert kannada original information. ಇದು ಗೃಹಲಕ್ಷ್ಮಿ ಯೋಜನೆಯ 23 ಮತ್ತು 24ನೇ ಕಂತಿನ ಹಣಕ್ಕೆ ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂತಹ ಮಾಹಿತಿ ಈ ಒಂದು ವಿಡಿಯೋದಲ್ಲಿದೆ. ಎಲ್ಲಾ ಗೃಹಲಕ್ಷ್ಮಿಯರು ಕೂಡ ತಪ್ಪದೇ ನೋಡಲೇಬೇಕಾದಂತಹ ಅಪ್ಡೇಟ್ ಇದಾಗಿರುತ್ತೆ. ಗೃಹಲಕ್ಷ್ಮಿಯರೇ, ನಿಮಗೆ ಕೊನೆಯದಾಗಿ 22ನೇ ಕಂತಿನ ಹಣ ಬಂದಿತ್ತು ಅಂತಂದ್ರೆ ನೀವು 23ನೇ ಕಂತಿನ ಹಣಕ್ಕೆ ಮತ್ತು 24ನೇ ಕಂತಿನ ಹಣಕ್ಕೆ ರಾಜ್ಯ ಸರ್ಕಾರದಿಂದ ಎಲ್ಲಾ ಗೃಹಿಣಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ನೀಡಿರುವಂತಹ ಸರ್ಕಾರ. ಹೌದು ವೀಕ್ಷಕರೇ, ಎಲ್ಲಾ ಮಹಿಳೆಯರ ಖಾತೆಗಳಿಗೆ ಬರೋಬ್ಬರಿ ₹4000 ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬಂಪರ್ ಗಿಫ್ಟ್ ಅನ್ನ ಕೊಟ್ಟಿದೆ. ಹಾಗೂ ಇಲ್ಲಿ ಪಿಂಚಣಿದಾರರಿಗೆ 1600 ಹಾಗೂ ಪ್ಲಸ್ ಹೆಚ್ಚಳವಾಗ್ತಾ ಇದೆ ನಿಮ್ಮ ಹಣ. ವೀಕ್ಷಕರೇ, ಈ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ ವೀಕ್ಷಕರೇ, ಇತ್ತೀಚೆಗೆ ನಮ್ಮ ರೀತಿಯಾಗಿ ತಮ್ಮೇಲ್ ಅಥವಾ ಇನ್ನಿತರೆ ಚಾನೆಲ್ಗಳನ್ನ ಓಪನ್ ಮಾಡಿಬಿಟ್ಟು ತುಂಬಾ ಇಲ್ಲಿ ಫೇಕ್ ಆಗಿ ನ್ಯೂಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಚಾನೆಲ್ ಕೂಡ ಸೇಮ್ ನೋಡ್ಲಿಕ್ಕೆ ನಮ್ಮ ತರಾನೇ ಇರುತ್ತೆ. ಅದಷ್ಟೇ ಅಲ್ಲದೆ ಅವ್ರು ಹಾಕುವಂತಹ ಕಂಟೆಂಟು ತಮ್ಮೇಲಲ್ಲಿ ನಮ್ಮ ತರನೇ ಹಾಕಿರ್ತಾರೆ, ಅವೆಲ್ಲವೂ ಕೂಡ ಫೇಕ್ ಆಗಿರ್ತವೆ. ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಎಚ್ಚರವಾಗಿರಿ. ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಅದನ್ನ ಹೇಳ್ತೇನೆ. ನಾನು ನಿಮಗೆ ಸ್ಕ್ರೀನ್ಶಾಟ್ ಎಲ್ಲ ಹಾಕ್ತಾ ಇರ್ತೇನೆ. ನೋಡಿ ವೀಕ್ಷಕರೇ, ಬನ್ನಿ ವಿಡಿಯೋನ ಸಂಪೂರ್ಣವಾಗಿ ತಿಳ್ಕೊಳ್ತಾ ಹೋಗೋಣ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣಕ್ಕೆ ರಾಜ್ಯ ಸರ್ಕಾರದಿಂದ ಬಂದಿರುವಂತಹ ಅಪ್ಡೇಟ್ ಏನಿದು ಅಂತ ತಿಳ್ಕೊಳ್ಳೋಣ. ಹಾಗೆ 24ನೇ ಕಂತಿನ ಹಣಕ್ಕೂ ಕೂಡ ಈ ಅಪ್ಡೇಟ್ ಆಗಿರುತ್ತೆ. ವೀಕ್ಷಕರೇ ನೋಡಿ, ನಾವು ನಿಮಗೆ ಕೇವಲ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು. ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನು ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರು ಯಾರು ಲೈಕ್ ಮಾಡದೆ ನೋಡ್ತಾ ಇದ್ದೀರಲ್ವಾ ವೀಕ್ಷಕರೇ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ಮತ್ತು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇವಾಗ ಗೃಹಲಕ್ಷ್ಮಿ ಯೋಜನೆಯ 24ನೇ ಕಂತಿನ ಹಣಕ್ಕೆ ಒಂದು latest ಆಗಿರುವಂತಹ ಅಪ್ಡೇಟ್ ಬಂದಿದೆ. ಹಾಗೂ ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣಕ್ಕೂ ಕೂಡ ಒಂದು latest ಆಗಿರುವಂತಹ ಅಪ್ಡೇಟ್ ಬಂದಿದೆ. ನೋಡಿ, ಯಾವ್ಯಾವೆಲ್ಲ ಜಿಲ್ಲೆಗಳಿಗೆ ಮೊದಲನೆಯದಾಗಿ ಹಣ ಬರ್ತಾ ಇದೆ ಅಂತ ತಿಳಿಸಿಕೊಡ್ತಾನೆ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ ಏನಿದೆ ಅಲ್ಲ, ಇದು ರಾಜ್ಯದಲ್ಲಿ ಇರುವಂತಹ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಒಂದೇ ಬಾರಿಗೆ ಬರುತ್ತೆ. ಈ ಜಿಲ್ಲೆಗಳಿಗೆ ಇವತ್ತು, ಆ ಜಿಲ್ಲೆಗಳಿಗೆ ಅವತ್ತು, ಈ ರೀತಿಯಾಗಿ ಇರೋದಿಲ್ಲ. ಹಾಗಾಗಿ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ ಏನಿದೆ ಅಲ್ಲ, ಇದಿನ್ನೂ ಕೂಡ ಪ್ರೊಸೆಸಿಂಗ್ ಅಲ್ಲಿದೆ. ಇವಾಗ ಬರೋದಕ್ಕೆ ಸ್ವಲ್ಪ ಸಮಯವನ್ನ ಹಿಡಿಯುತ್ತೆ ವೀಕ್ಷಕರೇ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣದ ದಿನಾಂಕ ಯಾವಾಗ ಬರುತ್ತೆ, ಒಂದು ಸ್ಪೆಸಿಫಿಕ್ ದಿನಾಂಕವನ್ನ ತಿಳಿಸಿಕೊಡಿ ಅಂತ ಕೇಳೋರಿಗೆ ಬನ್ನಿ, ಒಂದು latest ಆಗಿರುವಂತಹ ವರದಿ ಪ್ರಕಾರ ಒಂದು ಅಪ್ಡೇಟ್ ಇದೆ, ಇದೇನಂತ ತಿಳಿಸ್ತಾ ಹೋಗ್ತಾನೆ. ವೀಕ್ಷಕರೇ, ಎಲ್ಲ ವೀಕ್ಷಕರು ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ರೆ ಅಂದ್ರೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ 23 ಮತ್ತು 24ನೇ ಕಂತಿನ ಹಣ, ಈ ಎರಡೂ ಕಂತುಗಳ ಹಣ ಇದೇ ತಿಂಗಳಲ್ಲಿ ನಿಮಗೆ ಬರುತ್ತೆ. ಹಾಗಾಗಿ ಈ ತಿಂಗಳು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಈ ಒಂದು ಬರುವ ವಾರದ ಒಳಗಾಗಿ ನಿಮಗೆ ₹4000 ಹಣ ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಹಾಗಾಗಿ ನೋಡಿ, ಗೃಹಲಕ್ಷ್ಮಿ ಯೋಜನೆಯ 23 ಮತ್ತು 24ನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿದ್ದಿಲ್ಲ ದಯವಿಟ್ಟು ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ಮತ್ತು ಯಾರ್ಯಾರಿಗೆ ಬಂದಿದೆ ಅವರು ಕೂಡ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ಗೃಹಲಕ್ಷ್ಮಿ ಯೋಜನೆಯ 24ನೇ ಕಂತಿನ ಹಣ ಅಂತೂ ಇವಾಗ ನಿಮಗೆ ಬರಲೇಬೇಕು. ಯಾಕಂದ್ರೆ ಇದು ಹಿಂದಿನ ತಿಂಗಳಿನ ಹಣವನ್ನ ಈ ತಿಂಗಳು ಹಾಕ್ತಾರೆ, ಈ ತಿಂಗಳಿನ ಹಣವನ್ನ ಮುಂದಿನ ತಿಂಗಳು ಹಾಕ್ತಾರೆ. ಈ 24ನೇ ಕಂತಿನ ಹಣ ಏನಿದೆ ಅಲ್ಲ, ಇದು ಹಿಂದಿನ ತಿಂಗಳು ಬರಬೇಕಾದಂತಹ ಹಣ.
ಈ ಒಂದು ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬರುವಂತಹ ಸಮಯ ಬಂದಾಗಿದೆ. ಹಾಗಾಗಿ ಇವಾಗ 2 ತಿಂಗಳ ಹಣವನ್ನ ಈ ಬಾರಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿದೆ ವೀಕ್ಷಕರೇ. ಹಾಗಾದ್ರೆ ಬನ್ನಿ, ಯಾವ ಯಾವ ಜಿಲ್ಲೆಗಳಿಗೆ ಇವರು ಹಾಕ್ತಾರೆ ಅಂತ ನೋಡಿದ್ರೆ ವೀಕ್ಷಕರೇ, ನಾನು ನಿಮಗೆ ವಿಡಿಯೋದಲ್ಲಿ ಹೇಳಿದ ರೀತಿ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಒಂದೇ ಬಾರಿಗೆ ಬಿಡುಗಡೆ ಮಾಡಲಾಗುತ್ತೆ. ಮತ್ತು ಬಿಡುಗಡೆ ಆದ ನಂತರ ಗೃಹಲಕ್ಷ್ಮಿಯರ ಖಾತೆಗಳಿಗೆ ಇಲ್ಲಿ ತಲಾ 2000 ರೂಪಾಯಿಯಂತೆ ಎಲ್ಲ 1.20 ಕೋಟಿ ಮಹಿಳೆಯರಿಗೂ ಕೂಡ ಹಾಕ್ತಾ ಹೋಗ್ತಾರೆ. ನೋಡಿ, ಇದು ಏನಾಗುತ್ತೆ ಅಂತಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು, ಒಬ್ಬೊಬ್ಬರಿಗೆ ಒಂದೊಂದು ಈ ರೀತಿಯಾಗಿ ಸಮಯವನ್ನ ತಗೊಳ್ಕೊಳ್ಳೋದ್ರಿಂದ ಕೆಲವೊಬ್ಬರಿಗೆ ಒಂದು ದಿನದ ಮುಂಚೆ ಬರುತ್ತೆ, ಕೆಲವೊಬ್ಬರಿಗೆ ಒಂದು ದಿನ ಲೇಟ್ ಆಗುತ್ತೆ ಅಷ್ಟೇ. ಹಾಗಂತ ಇಲ್ಲಿ ಒಂದು ವಾರ ಟೈಮ್ ತಗೊಳ್ಳುತ್ತೆ, 2 ವಾರ ಟೈಮ್ ತಗೊಳ್ಳುತ್ತೆ ಅಂತ ಇಲ್ಲ ವೀಕ್ಷಕರೇ. ನೋಡಿ, ಒಂದೇ ಸಮಯದಲ್ಲಿ, ಸೇಮ್ ಸಮಯದಲ್ಲಿ ನಿಮ್ಗೆಲ್ಲರಿಗೂ ಕೂಡ ಬರುತ್ತೆ. ನೋಡಿ, ಈ ಒಂದು ಮಾಹಿತಿಯನ್ನ ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ಗೃಹಲಕ್ಷ್ಮಿ ಯೋಜನೆಯ ಹಾಗೂ ಪಿಂಚಣಿದಾರರಿಗೆ ಇಲ್ಲಿ ಪ್ರತಿ ತಿಂಗಳು ಕೂಡ 1600 ರೂಪಾಯಿ ಹಣ ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಯಾಕಂತಂದ್ರೆ ಪಿಂಚಣಿಯನ್ನ ಈ ಬಾರಿ 200 ರೂಪಾಯಿ ಹೆಚ್ಚಳ ಮಾಡ್ತಾ ಇರುವಂತದ್ದು ರಾಜ್ಯ ಸರ್ಕಾರದಿಂದ ಮಾಹಿತಿಗಳು ಲಭ್ಯವಾಗ್ತಾ ಇದಾವೆ. ಆದ್ರೆ ಇದಿನ್ನೂ ಕೂಡ ಸ್ಪಷ್ಟವಾಗಿಲ್ಲ. ನೋಡಿ, ಇಲ್ಲಿ ನೀವು ಗಮನಿಸಬೇಕಾದಂತಹ ವಿಷಯ ಏನಂತಂದ್ರೆ ಈ ಪೆನ್ಷನ್ ಅನ್ನ ನೀವು ಪ್ರತಿ ತಿಂಗಳನ್ನು ಕೂಡ ಪಡಿತೀರಲ್ವಾ, ಗೃಹಲಕ್ಷ್ಮಿ ಹಣ ನಿಮ್ಗೆ ಪ್ರತಿ ತಿಂಗಳನ್ನು ಕೂಡ ಬರುತ್ತಲ್ವಾ? ಹೀಗಾಗಿ ಪೆನ್ಷನ್ ಮತ್ತೆ ಗೃಹಲಕ್ಷ್ಮಿ ಇವೆರಡೂ ಕೂಡ ಬರೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಎರಡೂ ಕೂಡ ಒಂದೇ ಬಾರಿಗೆ ಬರೋದಿಲ್ಲ ವೀಕ್ಷಕರು, ಇದನ್ನ ಗಮನದಲ್ಲಿಟ್ಕೊಳ್ಳಿ. ಹಾಗಾಗಿ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ, ನಿಮಗೆ ಒಟ್ಟಿನಲ್ಲಿ ಹೇಳಬೇಕಂದ್ರೆ ಗೃಹಲಕ್ಷ್ಮಿ ಯೋಜನೆಯ 23 ಮತ್ತು 24ನೆಯ ಕಂತಿನ ಹಣಕ್ಕೆ ಬಿಗ್ ಅಪ್ಡೇಟ್ ಬಂದಿದೆ. ಏನಂದ್ರೆ ನಿಮಗೆ ಹಣ ಅನ್ನೋದು ಈ ಒಂದು ಬರುವ ವಾರದ ಒಳಗಾಗಿ ಜಮೆ ಆಗುತ್ತೆ, ಬರೋಬ್ಬರಿ 4000 ರೂಪಾಯಿ ತನಕ. ಹಾಗೂ ಇಲ್ಲಿ ಪಿಂಚಣಿದಾರರಿಗೆ 1600 ರೂಪಾಯಿ ತನಕ ಹಣ ಜಮೆ ಆಗುತ್ತೆ. ನೋಡಿ, ಇವತ್ತಿನ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ ಅನ್ನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಏನೇ ಡೌಟ್ ಇದ್ರೂ ಕೆಳಗಡೆ ಕಮೆಂಟ್ ಬಾಕ್ಸ್ ನಮ್ಮದೇ ಇರುತ್ತೆ ಹಾಗೂ ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. ಪ್ರತಿಯೊಬ್ಬರು ಕೂಡ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಅನ್ನು ಮಾಡಿ.